ಎಲ್ಲರಿಗೂ ನಮಸ್ಕಾರಗಳು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಗಾದೆ ಮಾತಿನ ವಿವರಣೆ. ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಏಯ್ತ್ ನೈನ್ತ್ ಟೆಂತ್ ಮಕ್ಕಳಾದರೆ ಗಾದೆ ಮಾತನ್ನು ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ಎಲ್ಲ ಅಂಶಗಳನ್ನು ಒಳಗೊಂಡ ರೀತಿಯಲ್ಲಿ ಗಾದೆ ಮಾತನ್ನು ಬರೆದಿದ್ದರೆ ನಿಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿ ಮುತ್ತುಗಳು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಈ ಗಾದೆಯು ತುಂಬ ಪ್ರಸಿದ್ಧವಾಗಿದೆ. ವಿವರಣೆ: ಉಪ್ಪು ವಿ ಉಪ್ಪುವಿಲ್ಲದಿದ್ದರೆ ಯಾವುದೇ ಊಟವೂ ರುಚಿಸದು. ಉಪ್ಪು ಎಲ್ಲ ಪಾಕ ವೈವಿಧ್ಯಗಳಿಗೂ ಪ್ರಧಾನ. ಅದೇ ರೀತಿ ತಾಯಿಯೂ ಕೂಡ. ನಾವು ಯಾವುದೇ ಅಡುಗೆ ಮಾಡಿದಾಗ ಉಪ್ಪು ಇಲ್ಲದೆ ಅಡುಗೆ ಮಾಡಿದರೆ ಅದು ರುಚಿ ಆಗುವುದೇ ಇಲ್ಲ. ಅದೇ ರೀತಿ ತಾಯಿಯೂ ಕೂಡ. ಉಪ್ಪು ಇಲ್ಲದಿದ್ದರೆ ಊಟ ಹೇಗೆ ರುಚಿಸುವುದಿಲ್ಲವೋ ಅದೇ ರೀತಿ ತಾಯಿ ಇರದಿದ್ದರೆ ಜೀವನವೇ ಅಂಧಕಾರವಾಗಿರುವುದು. ತಾಯಿ ನಮ್ಮನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾಳೆ. ಉಪ್ಪುವಿಲ್ಲದಿದ್ದರೆ ಊಟ ಹೇಗೆ ರುಚಿಸುವುದಿಲ್ಲವೋ ಅದೇ ರೀತಿ ತಾಯಿ ತಾಯಿ ಇರದಿದ್ದರೆ ಜೀವನವೇ ಅಂಧಕಾರವಾಗಿರುವುದು. ತಾಯಿ ನಮ್ಮನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾಳೆ. ತಾಯಿಗಿಂತ ಬೇರೆ ಯಾವ ಬಂಧುವಿಲ್ಲ. ಪ್ರತಿಯೊಂದು ಕಷ್ಟ, ಸುಖ, ದುಃಖ, ನೋವು ಪ್ರತಿಯೊಂದನ್ನು ಹಂಚಿಕೊಳ್ಳಲು ತಾಯಿ ಬೇಕು. ತಾಯಿಗಿಂತ ಬೇರೆ ಯಾವ ಬಂಧುವಿಲ್ಲ. ಪ್ರತಿಯೊಂದು ಕಷ್ಟ, ಸುಖ, ದುಃಖ, ನೋವು ಪ್ರತಿಯೊಂದನ್ನು ಹಂಚಿಕೊಳ್ಳಲು ತಾಯಿ ಬೇಕು. ಉಪಸಂಹಾರ: ಊಟದಲ್ಲಿ ಉಪ್ಪು ಬಹಳ ಮುಖ್ಯ. ಉಪ್ಪು ಇಲ್ಲದೆ ಯಾವುದೇ ಅಡುಗೆಯನ್ನು ತಿನ್ನಲು ಸಾಧ್ಯವಿಲ್ಲ. ಉಪ್ಪು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ತಾಯಿ. ತಾಯಿ ಇಲ್ಲದೆ ಯಾವ ಬಳಗವೂ ಇಲ್ಲ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.